ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ. ಆ ನಿಟ್ಟಿನಲ್ಲಿ ಇವತ್ತು ಜ್ಯೋತಿ ಮ್ಯಾಮ್ ಅವರ ಹೆಸರು ತಗೊಳಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ ಅಂತ ನನಗೆ ಕಮೆಂಟ್ ಸೆಕ್ಷನ್ ಹಾಕಿದ್ದಾರೆ. Thank you so much. ನಿನ್ನೆ ನಾನು ಲಲಿತಾ ಮಲ್ಲೂರ್ ಮ್ಯಾಮ್ ಅವ್ರದ್ದು ಹಾಕಿದೆ. ಸುಮಾರು ಜನಕ್ಕೆ ವಾಸಿ ಆಗ್ತಿದೆ. ನಿಮ್ಗೆ ಯಾಕೆ ವಾಸಿ ಆಗ್ತಿಲ್ಲ ಅನ್ನೋದು ನಾನು ಈಗಾಗಲೇ ಮುಂಚೆ ಹೇಳಿದ್ದೀನಿ. ಸೊ ಎಪಿಡರ್ಮಿಸ್ ಆರ್ ಡರ್ಮಿಸ್ ಎರಡಕ್ಕೂ ನಾನು ಡಿಫ್ರೆನ್ಸಿಯೇಷನ್ ಕೊಟ್ಟಿದ್ದೀನಿ. ಎಪಿಡರ್ಮಿಸ್ ಅಂದರೆ ತಿಂಗಳು ದಿನ, ಆಯಿತಾ? ಡರ್ಮಿಸಲ್ಲಿ ತಿಂಗಳುಗಳು, ವರ್ಷಗಳು. ಸೊ ಬಟ್ ಸತತ ಪ್ರಯತ್ನ ಮಾಡಲೇಬೇಕಾಗತ್ತೆ. ನಮ್ಮ ಸ್ಕಿನ್ ಟೈಪ್ ಅನುಗುಣವಾಗಿ ನಾವು ರೆಮಿಡೀಸ್ನ ಮಾಡ್ತಾ ಇರಬೇಕು. ಈ ಚಾನಲಲ್ಲಿ ಏನು ಅಂದರೆ, ನಾನು ಒಂದು ರೆಮಿಡಿ ಹೇಳೋಕ್ಕೆ ಮುಂಚೆ ನಾನು ಹೇಳ್ತೀನಿ, ಈ ಸ್ಕಿನ್ ಟೈಪ್ ಅವ್ರು ಮಾಡಿ, ಈ ಸ್ಕಿನ್ ಟೈಪ್ ಅವ್ರು ಮಾಡಬೇಡಿ ಅಂತ ನಾನು ಕ್ಲಿಯರಾಗಿ ಹೇಳಿರ್ತೀನಿ, ಓಕೆನಾ? ಮತ್ತು ಸುಮಾರಷ್ಟು ಕಮೆಂಟ್ಸ್ ಬಂದಿತ್ತು ನಿನ್ನೆ ವಿಡಿಯೋ ಬಗ್ಗೆ. ಆ್ಯಕ್ಚುಲಿ ಆ ಹೆನ್ನ ಒಳಗೆ ನಿಮಗೆ ಇದಿದೆ, ಸೀಗೆಕಾಯಿ ಇದೆ. ಸೊ ನಾನು ಹೇಳೋದೇನು ಅಂದರೆ, ನೀವು ಕೂದಲು ಬಗ್ಗೆ ಆರೈಕೆ ಮಾಡಬೇಕು. ನಮ್ಮ ಕೂದಲು ಉದ್ದಕ್ಕಾಗಬೇಕು, ನಮ್ಮ ಕೂದಲು ಕಪ್ಪಗಿರಬೇಕು, ನಮ್ಮ ಕೂದಲು ಗ್ರೇ ಹೇರ್ಸ್ ಆಗಬಾರ್ದು, ಹೇರ್ ಫಾಲ್ ಆಗಬಾರ್ದು, ಹೆಲ್ದಿ ಕೂದಲು ಬೇಕು, ದಪ್ಪಕ್ಕಿರಬೇಕು ಕೂದಲು, ಉದ್ದಕ್ಕಿರಬೇಕು ಅಂದರೆ ಶ್ಯಾಂಪು ಬಿಟ್ಬಿಡಿ. ಜಸ್ಟ್ ಫಾರ್ ಆನ್ ಎಕ್ಸಾಂಪಲ್ ಹೇಳ್ತೀನಿ. 2 ಬೌಲ್ ತೊಗೊಂಡಿದ್ದೀನಿ, ಆಯಿತಾ? 2 ಬೌಲಲ್ಲೂ ಒಂದು ಎರಡೆರಡು ಚಮಚ ನೀರು ಹಾಕಿದ್ದೀನಿ, ಆಯಿತಾ? ಆಯ್ತಪ್ಪ, ಒಂದು ಅರ್ಧ ಅರ್ಧ ಬೌಲ್ ತುಂಬ ನಾನು ನೀರು ತುಂಬಿಸಿದ್ದೀನಿ. ಫೈನ್. ಈಗ ಒಂದು ಬೌಲ್ಗೆ ನಾನು ಒಂದು ತೊಟ್ಟಷ್ಟು ನಾನು ಶಾಂಪೂ ಹಾಕ್ತೀನಿ. ಸ್ಪೂನಲ್ಲಿ ಹಿಂಗೆ ತಿರುಗಿಸಿದ ತಕ್ಷಣ ಒಂದೇ ಒಂದು ತೊಟ್ಟು ಶಾಂಪು ತಿರುಗಿಸಿದ ತಕ್ಷಣ ನಿಮಗೇನು ನೊರೆ ಬರುತ್ತೆ. ಇನ್ನೊಂದು ಬೌಲಲ್ಲೂ ಅರ್ಧ ಬಟ್ಲು ನೀರಿದೆ, ಅಲ್ಲೂ ನಾನು ಒಂದು ತೊಟ್ಟಲ್ಲ, ಅರ್ಧ ಚಮಚದಷ್ಟು ಸೀಗೆಕಾಯಿ ಹಾಕ್ತೀನಿ, ನೊರೆ ಬರಲ್ಲ. ಹೋಗಿ ನೊರೆ ಬಂದಿದೆ, ಯಾಕೆ ಹೇಳಿ? ಕೆಮಿಕಲ್ ಇದೆ. ಸೀಗೆಕಾಯಿ ಕೆಮಿಕಲ್ ಫ್ರೀ, ಅಲ್ಲಿ ಏನೂ ಕೆಮಿಕಲ್ ಇಲ್ಲ, ಹೆಂಗೆ ನೊರೆ ಬರುತ್ತೆ? ನೀವು 1ರಿಂದ 2 ಚಮಚ ಹಾಕಿದ್ರೇ ನಿಮ್ಗೆ ನೊರೆ ಬರುತ್ತೆ. ಸೊ ಇಲ್ಲಿ ಒಂದು ಚಿಟಿಕೆಗೆ ನಿಮ್ಗೆ ನೊರೆ ಬರುತ್ತೆ ಒಂದು ಸೆಕೆಂಡಲ್ಲಿ ಅಂದರೆ ನೀವೇ ಯೋಚನೆ ಮಾಡಿ. ಒಂದು ಸೆಕೆಂಡ್ ನಮ್ಮ ಕೂದಲಲ್ಲಿ ಎಣ್ಣೆ ತೆಗೆಯೋದಲ್ಲ, ಇನ್ನೇನೇನು ಒಳ್ಳೊಳ್ಳೆ ಮಿನರಲ್ಸ್ ನಮ್ಮ ಕೂದಲಲ್ಲಿ ಇರೋದು ತೆಗಿಬೋದು. ಫೈನ್, ಇದನ್ನು ಹೇಳಿದ್ದೀನಿ. ಮತ್ತು ಇನ್ನೊಂದು ಏನು ಅಂದರೆ, ನಿಮ್ಮ ಕೂದಲಿಗೆ ಯಾವತ್ತೂ ಅಷ್ಟೇ ಆಯಿಲಿಂಗ್ ಮಾಡದೆ ನೀವು ಏನಾದ್ರು ಶ್ಯಾಂಪು ಉಪಯೋಗಿಸ್ತಿದ್ರೆ ದಯವಿಟ್ಟು ಉಪಯೋಗಿಸ್ಬೇಡಿ. ಯಾಕೆ ಅಂದರೆ ಇರೋ ಮಾಯಿಶ್ಚರೈಸರ್ನೂ ಎಳ್ಕೊಂಬಿಡುತ್ತೆ ಕೂದಲು. ಕೆಲವ್ರು ನನಗೊಂದು ಕಮೆಂಟ್ ಹಾಕಿದ್ದು, ಡ್ರೈ ಡ್ರೈ ಆಗಿದೆ ನನ್ನ ಕೂದಲು ಅಂತ. ಸೊ ಅದಕ್ಕೆ ನೋಡಿ, ಇವತ್ತು ನಾನು ಹೇರ್ ವಾಶ್ ಮಾಡಿದ್ದೀನಿ, ನನ್ನ ಕೂದಲು ಯಾವ ಥರ ಇದೆ ಅಂತ, ಎಷ್ಟು ಸಿಲ್ಕಿಯಾಗಿದೆ ನೋಡಿ. ಸೊ ನಾನು ಅದೇ ಹೇಳೋದು, ನಿಮಗೆ ಸೀಗೆಕಾಯಿ ಹಾಕೋಕ್ಕೆ ಟೈಮ್ ಇಲ್ಲದೇ ಇದ್ರೂ ಚಿಂತೆ ಇಲ್ಲ, ಶಾಂಪು ಮಾತ್ರ ಹಾಕಬೇಡಿ, ಓಕೆನಾ? ಸೊ ಇವತ್ತು ನಾನು pigmentation, especially dermis level pigmentation ಇರೋಕ್ಕೆ ಒಂದು ರಾಮಬಾಣ ತಂದಿದ್ದೀನಿ. ಇದು ಪ್ಯಾಚ್ ಟೆಸ್ಟ್ ಮಾಡಿ ಸಖತ್ತಾಗಿ ವರ್ಕ್ ಆಗುತ್ತೆ ಇದು, ಓಕೆನಾ? ನಾನು ಚಾಲೆಂಜ್ ಮಾಡಿ ಹೇಳ್ತಿದ್ದೀನಿ ಡರ್ಮಿಸ್ ಅವ್ರಿಗೆ, ನಿಮಗೆ ಎಲ್ಲೆಲ್ಲಿ ಮಾರ್ಕ್ ಇದೆಯೋ ಅಲ್ಲಿ ಉಪಯೋಗಿಸಿ, ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಹೊಸದು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸ್ ಲೈಕ್ ಶೇರು ಮಾಡಿ, ಪಕ್ಕದಲ್ಲಿ ಹೈಪ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಯಾವ ರೀತಿ ಮಾಡಿದೆ cleansing pack and massaging cream, ಓಕೆನಾ? ಒಂದು ಅರ್ಧ ಚಮಚದಷ್ಟು ನಾನು ಹಸಿ ಹಾಲು ಹಾಕ್ತಾಯಿದ್ದೀನಿ. ಇದನ್ನು ಜಾಕಾಯಿನ ತೇಕೊಳ್ತಾ ಇದ್ದೀನಿ. ಇದು ಹೈಪರ್ ಪಿಗ್ಮೆಂಟೇಷನ್ ಡರ್ಮಿಸ್ ಲೆವೆಲಲ್ಲಿ ಯಾರ್ಯಾರಿಗಿದೆಯೋ ಇದನ್ನು ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸಿ, ಓಕೆನಾ? ಸೊ ಡರ್ಮಿಸ್ ಲೆವೆಲಲ್ಲಿ ಸ್ವಲ್ಪ ಕಷ್ಟ ಅಂತ ಹೇಳಿದ್ದೀನಿ. ಸುಮಾರು ಜನಕ್ಕೆ ಯಾಕೆ ವಾಸಿ ಆಗ್ತಿದೆ ಅಂದರೆ ಅವ್ರ ಎಪಿಡರ್ಮಿಸ್ ಲೇಯರಲ್ಲಿದೆ, ಅಂದರೆ ಸ್ಕಿನ್ನಿನ ಮುಖದ ಮೇಲ್ಗಡೆ ಭಾಗದ ಚರ್ಮದಲ್ಲಿದೆ. ಇವಾಗ ಕೆಳಗಡೆ ಮುಖದ ಕೆಳಗಡೆ ಭಾಗದ ಚರ್ಮ ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ನಾನು ಹೇಳ್ದಂಗೆ ತಿಂಗಳು ವರ್ಷ ತೊಗೊಳುತ್ತೆ. ನಾನಿಲ್ಲಿ ಜಾಕಾಯಿ ತೊಗೊಂಡಿದ್ದೀನಿ, ಚೆನ್ನಾಗಿ ತೇದ್ಕೊತೀನಿ. ಇದೊಂದು ಪ್ಯಾಚ್ ಟೆಸ್ಟ್ ಆಗಿರಬೇಕು. ಪ್ಯಾಚ್ ಟೆಸ್ಟ್ ಅಂದರೆ ನೋಡಿ, ಈ ಥರ ಇಲ್ಲಿಗೆ ಅಪ್ಲೈ ಮಾಡಿಬಿಟ್ಟು ನೈಟ್ ಮಲ್ಕೊಂಡು ಬೆಳಗ್ಗೆ ಎದ್ದು ನೀವು ಅದು ನೋಡಬೇಕು, ಅಲ್ಲಿ ಏನಾರು ನಿಮ್ಗೆ ಇರಿಟೇಷನು ಅಥವಾ ನೆವೆ ಏನಾರು ಆಗಿದೆಯಾ ಅಂತ. ಓಕೆ, ಈ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಮತ್ತು ನನಗೆ ಒಬ್ಬರು ಕಮೆಂಟ್ಸ್ ಹಾಕಿದರು, ಇದು ಹೆನ್ನ ಅದು ನೋಡಿ ಅದು ಇನ್ಕ್ಲೂಡ್ ಆಗಿದೆಯಾ ವಾಟ್ಸಪ್ ಗ್ರೂಪಲ್ಲಿ, ಒಂದ್ಸಲ ಚೆಕ್ ಮಾಡಿ, ಓನರ್ದು ಲಿಂಕ್ ಇದೆಯಲ್ಲ ಚೆಕ್ ಮಾಡಿ, ನಂಬರ್ 1. ಆಮೇಲೆ ಯಾರೋ ಒಬ್ರು ನಂಗೆ ಕಮೆಂಟ್ ಹಾಕಿದರು 50 ರೂಪಾಯಿ ಕೊರಿಯರ್ ಚಾರ್ಜು ಅಂತ. ಯಾವುದಕ್ಕೆ ಅಂತ ನನಗೆ ಅರ್ಥ ಆಗಲಿಲ್ಲ. ಮ್ಯಾಮ್, ನೀವು ಯಾವ ನಿಟ್ಟಿನಲ್ಲಿ ಹೇಳ್ತಿದ್ದೀರಾ 50 ರೂಪಾಯಿ, ಯಾವ ಪ್ರಾಡಕ್ಟ್ಗೆ ಕೊರಿಯರ್ ಚಾರ್ಜ್ 50 ರೂಪಾಯಿ ಅಂತ? ಅದು ಸ್ವಲ್ಪ ನನಗೆ ಡೀಟೇಲಾಗಿ ಹೇಳಿ. ಮತ್ತು ಓನರ್ದು ಪ್ರಾಡಕ್ಟ್ಸ್ಗೂ ನನಗೆ ಸಂಬಂಧ ಇಲ್ಲ, ಆಯಿತಾ? ಸೊ ನೀವು ಅವ್ರನ್ನೇ ಕೇಳಬೇಕಾಗತ್ತೆ. ಸೊ ಅವ್ರು ಯಾವ ರೀತಿ ಕೊರಿಯರ್ ಮಾಡ್ತಾರೋ, ಎಷ್ಟು ದೂರ ಇದೆಯೋ ಅವ್ರ ಜಾಗ ಅಂದರೆ ಕೊರಿಯರ್ ಮಾಡೋದಕ್ಕೆ. ಯಾಕಂದರೆ ಕೊಡಗುವಿಂದ ಎಲ್ಲ ಸುಮಾರು ಜನ ಮತ್ತು ಹಾಸನಿಂದ ಎಲ್ಲ ತರಿಸ್ಕೊಂಡಿದ್ದಾರೆ. ಸೊ ಅವ್ರು ಯಾವಾಗಲೂ ತುಂಬ ರೀಸನಬಲ್ ಆಗಿರುತ್ತೆ ಓನರ್ದು, ಆಯಿತಾ? ಕೊರಿಯರ್ ಚಾರ್ಜು ಕೇಳಿ ನೋಡಿ ನೀವು, ಫೈನ್. ಇದು ಕ್ಲಿಯರ್ ಮಾಡಿದ್ದೀನಿ. ಆಮೇಲೆ ಬ್ಲ್ಯಾಕ್ ಹೆನ್ನ ಅದು ದಯವಿಟ್ಟು ಹೇಳ್ತಾ ಇದ್ದೀನಿ, ಆ ಪ್ಯಾಚ್ ಟೆಸ್ಟ್ ಮಾಡಲೇಬೇಕು. ಪ್ಯಾಚ್ ಟೆಸ್ಟ್ ಮಾಡಿದ್ರೆ ದಯವಿಟ್ಟು ಉಪಯೋಗಿಸ್ಕೋಬೇಡಿ. ಪ್ಯಾಕೆಟ್ ಹಿಂದೇನೋ ಬರೆದಿದ್ದಾರೆ, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಸೊ ನಾನು ನಿನ್ನೆ ತೋರಿಸಿದ್ದು ಹೆನ್ನದಲ್ಲಿ ಶೀಗೆಕಾಯಿ ಇರೋದ್ರಿಂದ ನಮಗೇನು ಇದು ಬೇಡ, ಶ್ಯಾಂಪು ಆ್ಯಕ್ಚುಲಿ ಶ್ಯಾಂಪು ಬೇಡವೇ ಬೇಡ ಅಂತ ಹೇಳ್ತೀನಿ. ಒಬ್ಬರು ಕಮೆಂಟ್ ಹಾಕಿದರು ಶ್ಯಾಂಪು ಯೂಸ್ ಮಾಡಬೇಕಂತ. ನಾನು ಶ್ಯಾಂಪು ರೆಕಮೆಂಡೇ ಮಾಡಲ್ಲ. ಸೊ ಶೀಗೆಕಾಯಿ ಅದರೊಳಗೆ ಇದೆ. ನೀವು ನಾರ್ಮಲಾಗಿ ಹೇರ್ ವಾಶ್ ಮಾಡಬೇಕಾದ್ರೆ ದಯವಿಟ್ಟು ಶ್ಯಾಂಪು ಬಿಟ್ಬಿಡಿ. ಯಾಕಂದರೆ 1 ರೂಪಾಯಿ ನಿಮ್ಗೊಂದು ಶ್ಯಾಂಪು ಸಿಗ್ತಿದೆ ಅಂದರೆ ಅದು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇವಾಗ ನಾವು ಕೂದಲಿಗೆ ಎಣ್ಣೆ ಹಚ್ಬಿಟ್ಟಿದ್ದೀನಿ ಅಂತ ಇಟ್ಕೊಳ್ಳಿ, ಜಸ್ಟ್ ಫಾರ್ ಅನ್ ಎಕ್ಸಾಂಪಲ್. ಇವಾಗ ನಾನು ಈ ಶ್ಯಾಂಪು ತೊಗೊಳ್ತೀನಿ, ಶ್ಯಾಂಪು 1 ರೂಪಾಯಿದು 2 ರೂಪಾಯಿ ಬರುತ್ತೆ, ಚೂರು ಇಷ್ಟೇ ಇಷ್ಟು ಹಾಕ್ಕೊಳ್ತೀನಿ. ಒಂದು ಡ್ರಾಪ್ ಹಾಕಿದ್ರೆ ಒಂದು ಮಗ್ಗು ಫುಲ್ಲು ನೊರೆ ಬರುತ್ತೆ. ನೀರು ಹಾಕ್ಕೊಂಡು ಕಲಸಿದ್ರೆ ನಿಮ್ಗೆ ಒಂದು ನಿಮಿಷದಲ್ಲಿ ಅಷ್ಟು ಮಗ್ಗು ತುಂಬ ಇದು ಬರಬೇಕು ಅಂದರೆ ಕೆಮಿಕಲ್ ಇದ್ದೇ ಇದೆ ಅಲ್ವಾ? ಅಟ್ಲೀಸ್ಟ್ ಸೀಗೆಕಾಯಿ ನೀವು ಒಂದು 2 ಚಮಚ ಹಾಕ್ಕೊಂಡು ಒಂದು 4-5 ಚಮಚ ನೀರು ಹಾಕ್ಕೊಂಡ್ರೆ ನಿಮ್ಗೆ ನೊರೆ ಬರುತ್ತೆ. ಒಂದು ಚಿಟಿಕೆ ಸೀಗೆಕಾಯಲ್ಲಿ ನಿಮ್ಗೆ ಏನೂ ಬರೋಲ್ಲ ನೊರೆ, ಬಟ್ ಅಲ್ಲಿ ಬರುತ್ತೆ ನಿಮಗೆ, ಆಯಿತಾ? ನೆಕ್ಸ್ಟು ನಾನು ವೀಡಿಯೋಸಲ್ಲಿ ಶಾಂಪೂ ಮಾಡೋದು ತೋರಿಸ್ತೀನಿ, ಮಾಡಿಟ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಸೊ ನೋಡಿ, ಇದನ್ನು ತೇಕ್ಕೊಂಡಿದ್ದೀನಿ. ಸುಮಾರು ಇಲ್ಲಿ ನಾನು 1 ಚಮಚಕ್ಕಿಂತ ಕಮ್ಮಿ, 3/4 ಚಮಚದಷ್ಟು ಹಾಕ್ಕೊಂಡಿದ್ದೀನಿ, ಓಕೆನಾ?
ಇದನ್ನು ತೆಗೆದುಕೊತಿದ್ದೀನಿ. ಇವತ್ತು ಪವರ್ಫುಲ್ ರೆಮಿಡಿ ಹೇಳ್ಕೊಡ್ತಾ ಇದ್ದೀನಿ. ಇವರು ಯೂಸ್ ಮಾಡ್ಬೋದು, ನಾರ್ಮಲಾಗಿ ಡರ್ಮಿಸ್ ಇರೋರು, I mean epidermis ಇರೋರು ಯೂಸ್ ಮಾಡ್ಬೋದು, ಬಟ್ ಪ್ಯಾಚ್ ಟೆಸ್ಟ್ ಮಾಡಬೇಕು. ಓಕೆನಾ? ಇಷ್ಟು ಸಾಕು ನನಗೆ. ಇದು ಪಕ್ಕಕ್ಕೆ ಇಟ್ಕೊಳ್ತೀನಿ ನಾನು. ತೊಗೊಂಡಿದ್ದೀನಿ ಎಷ್ಟಿ ಮದ್ದು ಅತಿ ಮಧುರ. ಓಕೆ, ಇದು ರಾಮಬಾಣ ಪಿಗ್ಮೆಂಟೇಷನ್. ಓಕೆ, ಅದು ಪಿಗ್ಮೆಂಟೇಷನ್ ತೆಗೆದ್ರೆ ಇದು ಕಲರ್ ಕೊಡುತ್ತೆ ನಮಗೆ. ಫೈನ್. ಒಂದು ಕಾಲು ಚಮಚದಷ್ಟು ನಾನು ಹಸಿ ಹಾಲು ಹಾಕ್ತಾಯಿದ್ದೀನಿ. ಇವತ್ತಿನ ರೆಮಿಡಿ ಫುಲ್ಲು ಹಸಿ ಹಾಲಲ್ಲೇ ಮಾಡ್ತಾ ಇರೋದು ಫ್ರೆಂಡ್ಸ್. ಓಕೆನಾ? ನೋಡಿ, ನಮಗೆ ಪೇಸ್ಟ್ ರೆಡಿ ಇದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಫಸ್ಟು ಫೇಸ್ ಕ್ಲೆನ್ಸಿಂಗ್ದು ಇವತ್ತಿನ ವೀಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಹಸಿ ಹಾಲು ತೊಗೊಂಡಿದ್ದೀನಿ, ಅದಕ್ಕೆ ಕಾಟನ್ ಟಿಪ್ ಮಾಡ್ತಾಯಿದ್ದೀನಿ. ಓಕೆನಾ? ಇಲ್ಲ, ಫಸ್ಟು ನಾವೇನು ಮಾಡಬೇಕು ಅಂದರೆ ಈ ಕಾಟನಲ್ಲಿ ಚೆನ್ನಾಗಿ ಹಸಿ ಹಾಲಿರಬೇಕು. ಇವತ್ತಿನ ನನ್ನ 3 ಸ್ಟೆಪ್ಪು ನಾನು ರೆಮಿಡಿ ಏನು ಮಾಡಿದ್ದೀನೋ ಎಲ್ಲ ಹಸಿ ಹಾಲಲ್ಲಿ ಮಾಡಿದ್ದೀನಿ. ನೋಡಿ, ನೀಟಾಗಿ ತಗೊಂಬಿಡೋಣ. ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ ಫೇಸ್ನ. ಹಸಿ ಹಾಲೇ ಹಾಕಬೇಕು, ಕಾಯಿಸಿರೋ ಹಾಲು ಹಾಕಲ್ಲ. ಫೈನ್. ಈಗ ಇದಾದಮೇಲೆ ನಾನು ನೆಕ್ಸ್ಟು ಜಾಕಾಯ್ದು ಲೇಪನ ತೊಗೊಂಬರ್ತೀನಿ. ಓಕೆನಾ? ನೋಡಿ, ನೀಟಾಗಿ ವೈಪ್ ಮಾಡಿಕೊಂಡೆ. ನೀವೊಂದು 3 ಸಲ ವೈಪ್ ಮಾಡ್ಕೊಳ್ಳೋಷ್ಟೇ ನಿಮಗೆ ಡರ್ಟ್ ಎಲ್ಲ ಬಂದ್ಬಿಟ್ಟಿರುತ್ತೆ. ಸೊ ಈಗ ನಾನು ಜಾಕಾಯ್ದು ಲೇಪನ ಹಾಕ್ಕೊಳ್ತೀನಿ. ಈಗ ಜಾಕಾಯ್ದು ಲೇಪನ ಏನಿತ್ತು ನೋಡಿ, ಅದನ್ನು ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲೆಲ್ಲ ಹಾಕ್ಬಿಡಿ, ಫುಲ್ ಫೇಸ್. ಫೈನ್. ಅದೊಂದು ಸ್ಪೂನಲ್ಲಿ ತೊಗೊಂಡಿದ್ದೀನಿ, ಫುಲ್ ಫೇಸ್. ನಿಮ್ಗೆ ಈ ಟೈಮಲ್ಲಿ ಉರಿ ಪ್ಯಾಚ್ ಟೆಸ್ಟ್ ಮಾಡಿದ್ರೂ ಉರಿ ಇರಿಟೇಷನ್ ಆದರೆ ಬಿಟ್ಬಿಡಿ. ನೋಡಿ, ನೀಟಾಗಿ ಅಪ್ಲೈ ಮಾಡಿದ್ದೀನಿ. ಸೊ ಇದೊಂದು ಸ್ವಲ್ಪ ಸೆಮಿ ಡ್ರೈ ಆಗಲಿ. ಓಕೆನಾ? ಇದೊಂದು ಸೆಮಿ ಡ್ರೈ ಆಗಬೇಕು. ಯಾಕೆ ಅಂದಾಗ ನಾನು ನೆಕ್ಸ್ಟು ಪ್ಯಾಕ್ ಹಾಕ್ತೀನಿ ನಿಮಗೆ. ಇದು ಪ್ಯಾಚ್ ಟೆಸ್ಟ್ ಆಗಿರಬೇಕು, ಮತ್ತು ಹಾಕಬೇಕಾದ್ರೆ ಉರಿ ಆದರೂ ನೀವು ವಾಶ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ಇದು ನೋಡಿ ಸೆಮಿ ಡ್ರೈ ಆಗ್ತಿದೆ, ಕಂಪ್ಲೀಟ್ ಡ್ರೈ ಆಗಬಾರ್ದು. ಮತ್ತು ನಾನು ವೈಟ್ ಟರ್ಮರಿಕ್ ಅಥವಾ ವೈಲ್ಡ್ ಟರ್ಮರಿಕ್, ಅದ್ರ ಜೊತೆ ಮುಲತಿ, ಯಷ್ಟಿ ಮದ್ದು, ಅತಿ ಮಧುರ, ಲಿಕೋರೈಸ್.
ಇದು ಹೆಂಗಿರಬೇಕು ಅಂದರೆ ಲಿಕೋರೈಸು ನೀವು ಪ್ಯಾಕೆಟ್ ಓಪನ್ ಮಾಡಿ ಹಾಕ್ತಿರುವಾಗ ಹೊಗೆ ಬರಬೇಕು. ಸೊ ಆವಾಗ ನಿಮಗೆ ಅದು ಪ್ಯೂರ್ ಅಂತ ಗೊತ್ತಾಗುತ್ತೆ. ನಿಮ್ಮ ಗಂಟ್ಲಿಗೆ ಹೋಗ್ಬೇಕು ಘಾಟು. ಸೊ ಆವಾಗ ಪ್ಯೂರ್ ಅಂತ ಗೊತ್ತಾಗುತ್ತೆ. ಮುಲತಿಲಿ ನಮಗೇನು ಅಂದರೆ ಅದು ಪಿಗ್ಮೆಂಟೇಷನ್ ತೆಗೆಯೋ ಶಕ್ತಿ ಇದೆ. ನಾನು ಫುಲ್ ಫೇಸ್ಗೆ ಹಾಕಿದ್ದೀನಿ, ನೀವು ಬೇಕಾದ್ರೆ ಅಫೆಕ್ಟೆಡ್ ಏರಿಯಾಗೆ ಮಾತ್ರ ಹಾಕ್ಕೊಳ್ಳಿ. ಫೈನ್. ಇದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇವೆರಡಂತೂ ರಾಮಬಾಣ, ಯಾಕಂದರೆ ವಿತ್ ಪ್ರೂಫ್ ನಾನು ಹೇಳ್ತಿದ್ದೀನಿ. ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ಗೆ ವಾಸಿ ಆಗ್ತಿರೋದು ಇವೆರಡು ರೆಮಿಡೀಸ್ ಮತ್ತು ಹೋಮ್ ರೆಮಿಡೀಸ್ ಆಲೂಗೆಡ್ಡೆ ರಸದಿಂದ. ಕೆಲವ್ರಿಗೆ ಒಂದು 3-4 ಜನಕ್ಕೆ ತುಳಸಿಯಿಂದ ವಾಸಿಯಾಗಿದೆ. ಇದು ಸುಮಾರು ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಸೆಮಿ ಡ್ರೈ ಆಗಿದೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. 7 ಡೇಸ್ ಮಾಡಬೇಕು ಇದನ್ನು. ಪ್ಯಾಚ್ ಟೆಸ್ಟ್ ಮಾಡಿ. ನಾನು ರೆಕಮೆಂಡೇ ಮಾಡಲ್ಲ ವಾರಕ್ಕೆ 3 ದಿನ ಮಾಡ್ತೀನಿ, 2 ದಿನ ಮಾಡ್ತೀನಿ ಅಂತ. If you are serious, ನಿಮ್ಗೆ ವಾಸಿ ಆಗಬೇಕು ಅಂತ ಇದ್ದರೆ 7 days must. Clarity of skin ನೋಡ್ಕೊಳ್ಳಿ. ಇದೇ ಮೂಲತಿ ಪಿಗ್ಮೆಂಟೇಷನ್ ಇಲ್ಲ ಹೇಮ, ನಮಗೆ ಫುಲ್ಲು ಫೇಸಲ್ಲಿ ಪಿಂಪಲ್ ಮಾರ್ಕ್ ಆಗೋಗಿದೆ, ಫೇಸಲ್ಲಿ ಅನ್ಈವನ್ ಸ್ಕಿನ್ ಟೋನ್ ಇದೆ. ಕ್ಲಾರಿಟಿ ನೋಡಿ ಸ್ಕಿನ್ದು. 8 ನಿಮಿಷ ಇದೆ ಅಷ್ಟೇ. ನಾನು ಜಾಸ್ತಿ ಹೊತ್ತು ಪ್ಯಾಕ್ ಹಾಕ್ಕೊಳ್ಬೇಡಿ. ಐದರ್ ಅದು ಸೆಮಿ ಡ್ರೈ ಆದರೂ ಚಿಂತೆ ಇಲ್ಲ, ಆಗದೇ ಇದ್ರೂ ಪರವಾಗಿಲ್ಲ. 8 ಮಿನಿಟ್ಸ್. ಬಟ್ ಈಗೀಗ ಪಿಗ್ಮೆಂಟೇಷನ್ ತುಂಬ ಇರೋರು ಅದು ಸೆಮಿ ಡ್ರೈ ಆಗಲಿ. ಫೈನ್. ಒಂದ್ಸಲ ನೀಟಾಗಿ ಮುಖ ವಾಶ್ ಮಾಡ್ತೀನಿ. ನಾನು ಯಾರ್ಯಾರೋ ಎಕ್ಸಾಂಪಲ್ ಕೊಡಲ್ಲ ಫ್ರೆಂಡ್ಸ್, ನಾನೇ ಎಕ್ಸಾಂಪಲು. ನಂದೊಂದು ಸ್ಕಿನ್ ಟ್ರಾನ್ಸ್ಫಾರ್ಮೇಷನ್ ಮಾಡಿದ್ದೀನಿ ನೋಡಿ, ಅದೇ ಎಕ್ಸಾಂಪಲ್ ಅಲ್ವಾ. ದಿನಾ ಕರೆಂಟ್ ಅಂದರೆ ಏನಂತೀವಿ, ಲೈಟ್ ಹಾಕ್ಕೊಂಡು ನನ್ನ ಮುಖಕ್ಕೆ ನಾನು ವೀಡಿಯೋ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ನನಗಾಗಿದೆ ಅಂದರೆ ನಿಮಗೆ ಯಾಕಾಗಲ್ಲ? ನನಗಿರೋ ಸ್ಕಿನ್ನೇ ಅಲ್ವಾ ನಿಮಗೆ, ಬಟ್ ಸ್ಕಿನ್ ಟೈಪ್ ಬೇರೆ ಅಷ್ಟೇ, ಎಲ್ಲರಿಗೂ ಒಂದೇ ಚರ್ಮ. ಸೊ ನಾನು ಅದಕ್ಕೆ ಹೇಳಿದ್ದು ಬುಡದಿಂದ ತೆಗೆಯೋ ಶಕ್ತಿ ಇಲ್ಲ ಆಯುರ್ವೇದಕ್ಕೆ, ಬಟ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಲೇಬೇಕು. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ.
ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ನಾನು ತೋರಿಸಿರೋ ಜಾಕಾಯಿ ಮತ್ತು ಮುಲ್ಲತಿ ವರ್ಲ್ಡ್ ವೈಡ್ ಪ್ರೂವ್ ಅನ್ನೋದು ನಿಜವಾಗ್ಲೂ ವಾಸಿಯಾಗಿದೆ. ನನ್ನ ಚಾನಲಲ್ಲೇ ಲೈವ್ ರಿಸಲ್ಟ್ಸ್. ನಾನೇನು ಅವ್ರಿಗೆ ದುಡ್ಡು ಕೊಟ್ಟು ನನ್ನ ಕಮೆಂಟ್ಸ್ ಹಾಕಿ ಅಂತಲೂ ನಾನು ಹೇಳಿಲ್ಲ, ಅವ್ರಿಗೆ ನಾನು ಯಾರು ಅಂತಲೂ ಗೊತ್ತಿಲ್ಲ. ನಾನು ಬರೀ ಹೇಮಾ ನಾಗರಾಜ್ ಅಷ್ಟೇ ಅವ್ರಿಗೆ ಗೊತ್ತಿರೋದು. ಅವರು ಇವಾಗ ಜ್ಯೋತಿ ಮ್ಯಾಮ್ ಆಗಿರ್ಬೋದು, ಇನ್ನೊಬ್ರು ನಮ್ಮ ಉಷಾ ಜಯಂತಿ ಮ್ಯಾಮ್ ಆಗಿರ್ಬೋದು, ಅಷ್ಟೇ ನನಗೆ ಗೊತ್ತಿರೋದು. ಓಕೆನಾ? ಸೊ ಇಲ್ಲೇನು ಫೇಕು ಗಿಮಿಕ್ಕು ಅವೆಲ್ಲ ಈ ಚಾನಲಲ್ಲೆಲ್ಲ ಏನಿದೆಯೋ ಸ್ಟ್ರೈಟ್ ಫಾರ್ವರ್ಡ್. ಆದರೆ ಆಯಿತು, ಹೋದ್ರೆ ಹೋಯ್ತು ಅಷ್ಟೇ ನನ್ನ ಚಾನಲಲ್ಲಿ. ನಾನು ಈಗಾಗಲೇ ಹೇಳಿದ್ದೀನಿ, ನನ್ನ ವ್ಯೂಸ್ಗೋಸ್ಕರ ನಾನು ಇದನ್ನು ಮಾಡ್ತಾಯಿಲ್ಲ ಅಂತ. ಮಾಡೋಂಗಿರೋ ಬೇಕಾದಷ್ಟು ಜನ ನನಗೊಂದು ಕಮೆಂಟ್ ಬಂದಿತ್ತು, ವ್ಯೂಸ್ ಮಾಡೋ ನಸ್ಸಿಟಿನೇ ಇಲ್ಲ ನನಗೆ, ಆಯಿತಾ? ಬೇಕಾದಷ್ಟು ಹೆಸರು ಹೇಳ್ಬೋದು ನಾನು, ಯಾರ್ಯಾರು ನನಗೆ ಮೇಲ್ ಮಾಡಿದ್ದಾರೆ ಪ್ರಾಡಕ್ಟ್ಸ್ ಇದು ಅಂತ. ನಾನು ತಗೊಳ್ತಿಲ್ಲ ಅಷ್ಟೇ, ಯಾಕಂದರೆ ನನಗೆ ಸ್ಯಾಟಿಸ್ಫೈ ಆಗಬೇಕು ಮೊದಲು, ಆಮೇಲೆ ನಾನು ಮಾಡೋದು. ದುಡ್ಡುಗೋಸ್ಕರ ಏನು ಈ ವಿಡಿಯೋ ಈ ಚಾನಲಲ್ಲಿ ನಡೆಯಲ್ಲ, ಓಕೆನಾ? ಕರೆಕ್ಟಾಗಿದ್ದು ರಿಸಲ್ಟ್ ಬಂದರೆ ಮಾತ್ರ ಈ ವಿಡಿಯೋಸು ನಾನು ಹಾಕೋದು ಚಾನಲಲ್ಲಿ. ಇದಕ್ಕೆ ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ನಾನು ಡರ್ಮಿಸ್ಕ್ ಮಾಡ್ತಿದ್ದೀವಲ್ಲ, ನಾನು ಆಲಮ್ ಹಾಕೋಣ ಅಂದ್ಕೊಂಡೆ. ಆಲಮ್ ಬೇಡ ಈಗ, ಇನ್ನು ಸ್ವಲ್ಪ ದಿನ ಹೋಗಲಿ, ಆಯಿತಾ? ಆಲಮ್ ಹಾಕೋಣ ನೋಡಿ. ಆಲಮಿಂದನೂ ಪಿಗ್ಮೆಂಟೇಷನ್ ವಾಸಿಯಾಗಿರೋದು ಸ್ಕ್ರೀನ್ಶಾಟ್ ಹಾಕ್ತೀನಿ ಇವತ್ತು ನೋಡಿ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನಾ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದ್ರು ನೋಡ್ತಿದ್ರೆ ದಯವಿಟ್ಟು ಹೈಪ್ ಮಾಡಿ, ಚಾನಲ್ಗೊಂದು ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ನಾನು ನಿಮ್ಮ ಜೊತೆ ಕೇಳ್ಕೊಳ್ಳೋದು ಅಂತ ಹೇಳ್ತಾ ಹೋಗ್ಬಲ್ಲ.